ಈ ವಿಧೇಯಕದಲ್ಲಿ ಏನು ಮೇಯರ್ ಅವರಿಗೆ ಏನು ಅಧಿಕಾರ ಎಲ್ಲ ಹೊರಟೋಗಿರುತ್ತೆ ನಿಮ್ದು ಮೀಟಿಂಗು ನೀವು ಮಾಡಿದ್ರೆ ಈಗಲೇ ನಾವು ಮಾಡೋಕಾಗ್ತಾ ಇಲ್ಲ ಮೀಟಿಂಗು ಮುಖ್ಯಮಂತ್ರಿಗಳು ನಮ್ಮ ಕೈಲಿ ಸಭೆ ನಡೆಸೋಕಾಗ್ತಾ ಇಲ್ಲ ಒಂದು ಕಡೆ ಕಾರ್ಪೊರೇಟರ್ಗಳೆಲ್ಲ ಹೇಳ್ತಾ ಇದ್ದಾರೆ ಎಲ್ಲ ಪವರ್ಸನ್ನು ನೀವೇ ತಗೊಬಿದ್ದೀರ ಇನ್ನು ನಮಗೇನು ಅಧಿಕಾರ ಏನು ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ಒಂಥರ ಕಾನೂನನ್ನು ಉಲ್ಲಂಘನೆ ಆಗಿದೆ ಈಗ ನೀವು ತಂದಿದ್ದೀರಾ ಸದುದ್ದೇಶ ಇರ್ಬೋದು ಆದರೆ ಈಗ ಡೆಲ್ಲಿಯಲ್ಲಿ ಮಾಡಿದ್ರು ಡೆಲ್ಲಿಯಲ್ಲಿ ಮೂರು ಮಾಡಿದ್ರು ಆ ಮೂರು ಮೂರು ನಾಮ ಆಗೋಯ್ತು ಮೂರು ನಾಮ ಆಯ್ತು ಹೋಯ್ತು ತಿರುಗಿ ಮತ್ತೆ ಒಂದೇ ಡೆಲ್ಲಿ ಆಗಿದ್ದಾರೆ ತಗಲಕ್ ದರ್ಬಾರು ಅಲ್ಲಿ ಮೇಯರ್ ಇದ್ದಾರೆ ಅಲ್ಲಿ ಮೇಯರ್ ಇದ್ದಾರೆ ನಿಮ್ಮ ಸ್ಪೆಷಲ್ ಎಂಟ್ರೆನ್ಸ್ ಯಾವುದು ಇಲ್ಲ ಉಪ ಮುಖ್ಯಮಂತ್ರಿದು ಉಪಮುಖ್ಯಮಂತ್ರಿದು ಯಾರು ಯಾರು ಎಂಟ್ರೆನ್ಸ್ ಇಲ್ಲ ಅಲ್ಲಿ ಹಾಂ ಅಲ್ಲಿಲ್ಲ ಈಗ ಅಲ್ಲೂ ಫೇಲ್ಯೂರ್ ಆಗಿದೆ ಇಲ್ಲಿ ಹಾಂ ಇಲ್ಲಿ ಕೈಗಾರಿಕಾ ಪ್ರದೇಶಗಳು ಇರ್ತವೆ ಬಿಸ್ನೆಸ್ ಸೆಂಟರ್ಸ್ ಇರ್ತವೆ ಅದೆಲ್ಲ ಈಗ ಬೆಂಗಳೂರು ಒಂದಾಗಿದ್ರೆ ಒಂದು ಡೆವಲಪ್ಮೆಂಟ್ ಕಸದ ವಿಚಾರಗಳು ಬರ್ತತೆ ಯಾರು ಕಸ ತಗಾಣಕ್ಕೆ ಯಾರು ರೆಡಿ ಇಲ್ಲ ಯಾವ ವಿಧಾನಸಭಾ ಕ್ಷೇತ್ರದ ಯಾರು ಕಸ ತಗೊಳ್ಳೋಕೆ ರೆಡಿ ಇಲ್ಲ ಅವಾಗ ಕಸನ ಈಗ ಯಾವುದೋ ಒಂದು ಏರಿಯಾದಲ್ಲಿ ಹೋಗ್ತಾ ಇದೆ ಅಂತ ಇಟ್ಕೊಳ್ಳಿ ಈಸ್ಟಲ್ಲಿ ಹೋಗ್ತಾ ಇದೆ ಆ ಕಸನ ಎಲ್ಲ ನಾವು ತಗೊಳ್ಳಲ್ಲ ಅಂದ್ರೆ ಏನು ಮಾಡ್ತೀರಾ ಈ ಥರದ ಬಹಳಷ್ಟು ಸಮಸ್ಯೆಗಳು ಉದ್ಭವ ಆಗುತ್ತೆ ನೀವು ಮಾಡುವಂಥ ಸಮಸ್ಯೆಗಳು ಇವಾಗ ಬೇರೆ ಟನಲ್ ರೋಡ್ ಬೇರೆ ಮಾಡ್ತಾ ಇದ್ದೀರ ಈಗ ನಲ್ವತ್ತು ಸಾವಿರ ಕೋಟಿ ಉದ್ಘಾಟನೆ ಅಲ್ಲ ಗುದ್ಲಿ ಬುದೂನೇ ಇನ್ನೊಂದು ಇಪ್ಪತ್ತು ವರ್ಷ ಆಗ್ಬೋದನ್ನು ಯಾವಾಗ ಮಾಡ್ತಿರೋ ಗೊತ್ತಿಲ್ಲ ಮೇಲಿನ ರಸ್ತೆನೇ ಇನ್ನೂ ಟಾರ್ ಹಾಕಿಲ್ಲ ಈಗ ಮಳೆಗಾಲ ಬಂತು ಇನ್ನ ಎರಡು ತಿಂಗಳಲ್ಲಿ ಟಾರ್ ಹಾಕಿದ್ರೆ ಉಂಟು ಇಲ್ಲ ಅಂದರೆ ಇಲ್ಲ ಇನ್ನು ಬರೋ ವರ್ಷನೇ ಹಾಕಬೇಕು ಅದನ್ನೇ ಮಾಡೋಕ್ಕಾಗ್ತಾ ಇಲ್ಲ ಈಗಿರೋ ಅಂಥ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ಬೆಂಗಳೂರಾಗಿ ಹೇಳಬೇಕು ಇವರು ಹೇಳಿದ್ರು ಏನೋ ಹೆಂಗಾರೆಡ್ಡಿ ಡಿಸ್ಟಿಕ್ಕು ಅಂಧ್ರದಲ್ಲಿ ನಾನು ನೋಡಿದೆ ಅವ್ರು ಯಾರು ಹೆಂಗಾರೆಡ್ಡಿ ತಿಮ್ಮಾರೆಡ್ಡಿ ಏನೇನೋ ಡಿಸ್ಟಿಕ್ಗಳಿಗೆ ಇಟ್ಕೊಂಬಿಟ್ಟಿದ್ದಾರೆ ನ್ಯಾಚುರಲ್ಲಾಗಿ ಇರೋವಂಥ ನಮ್ಮಲ್ಲಿ ಇದೆಯಲ್ಲ ಮೈಸೂರು ಮೈಸೂರು ಇದೆ ಬೆಳಗಾವಿ ಬೆಳಗಾವಿ ಇದೆ ಅಲ್ಲ ನ್ಯಾಚುರಲ್ ನ್ಯಾಚುರಲ್ಲಾಗಿ ಅಂಥದ್ದು ಈ ಕನಕ್ಪುರ ನ್ಯಾಚುರಲ್ಲಾಗಿ ಬಂದಿರೋದು ನಾಳೆ ಕನಕ್ಪುರಕ್ಕೆ ಡಿ ಕೆ ಕುಮಾರ್ ಅವರ ತಾಲೂಕು ಅಂತ ಇಟ್ಕೊಂಬಿಟ್ರಿ ಹಾ ನೋಡಿ ಕರೆಕ್ಟ್ ನೀವು ಹೇಳೋದು ಮುಂದೆ ಆಯ್ತು ಹಾ ಹೇಳಿ ಅದನ್ನಿದೆ ರೂಲ್ ಅಲ್ಲಿ ಅವಕಾಶ ಆಯ್ತು ಚರ್ಚೆ ಮೀಟಿಂಗ್ ಮಾಡುವ ಇಲ್ಲ ಅವ್ರು ಕರೆಕ್ಟ್ ಈಗ ಇದು ಯಾಕೆ ಹೇಳ್ತಾ ಇದ್ದೀನಿ ರಾಯರೆಡ್ಡಿ ಅವ್ರು ಕರೆಕ್ಟ್ ಹೇಳ್ತಾ ಇದಾರೆ ಡಿಕೇಶ್ ಕುಮಾರ್ ಇಡದೇ ಇರ್ಬೋದು ನಾಳೆ ಮುಂದೆ ಬಂದವ್ರು ಇಟ್ಟರೆ ಏನ್ ಮಾಡ್ತೀರಾ ಇಡ್ಬೋದಲ್ಲ ನಾಳೆ ಮುಂದೆ ಬರೋ ಸರ್ಕಾರ ಎಲ್ಲ ಬೆಂಗಳೂರಿಗೆ ಎಲ್ಲರ ಹೆಸರುಗಳನ್ನು ಇಟ್ಬಿಟ್ರೆ ಬೆಂಗಳೂರು ಕೆಂಪೇಗೌಡ ಹೋಗ್ಬೇಕು ಅವಾಗ ಓಡೋಗ್ಬೇಕು ಕೆಂಪೇಗೌಡ ಬೆಂಗಳೂರು ಬಿಟ್ಟು ಓಡೋಗಬೇಕು ಹಾ ಬೆಂಗಳೂರು ಕಟ್ಟಿದ ಕೆಂಪೇಗೌಡ ಅಲ್ಲ ಬೆಂಗಳೂರು ಬಿಟ್ಟುಡದ ಕೆಂಪೇಗೌಡ ಆಗೋ ಸ್ಥಿತಿಗೆ ನಮ್ಮನ್ನು ತರಬೇಡಿ ನಾವೆಲ್ಲ ಇಲ್ಲೇ ಹುಟ್ಟಲು ಬೆಳೆದವರು ನಾವು ಅಂದರೆ ನಮ್ಮ ತಾತ ಮುತ್ತಾತ ಎಲ್ಲ ಕಾಲದಿಂದಲೂ ಬೆಂಗಳೂರಲ್ಲೇ ಹುಟ್ಟು ಬೆಳೆದಿರೋರು ನಾವೆಲ್ಲರೂ ಕೂಡ ಈ ಬೆಂಗಳೂರನ್ನು ನಮ್ಮ ಮುಂದೆ ಛಿದ್ರ ಮಾಡಬೇಡಿ ಸಂವಿಧಾನದ ಪ್ರಕಾರನೂ ಇದು ತಪ್ಪು ಸೆವೆಂಟಿ ಫೋರ್ ಅಮೆಂಡ್ಮೆಂಟ್ ಪ್ರಕಾರನೂ ಇದು ತಪ್ಪು ಮತ್ತೆ ಈ ಏನು ಆದಾಯ ಬರುತ್ತೋ ಆದಾಯದಲ್ಲಿ ಮತ್ತೆ ತಾರತಮ್ಯ ಆಗಿ ಜಗಳ ಹಚ್ಚಿದಂಗೆ ಆಗ್ತೈತೆ ಒಂದೊಂದು ಕಾರ್ಪೊರೇಷನ್ಗೂ ಜಗಳ ಹಚ್ಚಿದಂಗೆ ಆಗ್ತೈತೆ ಮತ್ತೆ ಕನ್ನಡದ ಮೇಯರ್ಗಳನ್ನು ಆಮೇಲೆ ಕನ್ನಡ ಹೊರಟೋಗ್ತೈತೆ ಕನ್ನಡನೇ ಇರಲ್ಲ ಇಲ್ಲಿ ನಾಳೆ ಯಾರೋ ಒಬ್ಬರು ನನಗೆ ಗೊತ್ತಿಲ್ಲ ಯಾರೋ ಒಬ್ಬರು ಒಂದು ಏನು ಕಾರ್ಪೊರೇಷನ್ ಅವರು ಒಂದು ಅರ್ಜಿ ಬರೆದ್ರು ಅಂತ ಇಟ್ಕೊಳ್ಳಿ ಕೇಂದ್ರ ಸರ್ಕಾರಕ್ಕೆ ಏನು ಕೇಂದ್ರಾಡಳಿತ ಪ್ರದೇಶ ಮಾಡೋ ಅಂಥದ್ಕೆ ಒಂದು ರೂಲ್ಸ್ ಇದೆ ರೂಲ್ಸ್ ಇರಬೇಕು ಕೇಂದ್ರಾಡಳಿತ ಪ್ರದೇಶ ಮಾಡಬೇಕಾದ್ರೆ ಇಷ್ಟು ಪರಭಾಷಿಕರಿರಬೇಕು ಅಂತ ಇರಬೇಕು ಕರೆಕ್ಟ ಪಾರ್ಟಿನ ರೀ ಇಷ್ಟು ಪರಭಾಷಿಕರಿದ್ದರೆ ಅದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡ್ಬೋದು ಅಂತ ಆಮೇಲೆ ಅದೊಂದು ಹೋರಾಟ ಶುರುವಾದರೆ ಕೇಂದ್ರಾಡಳಿತ ಪ್ರದೇಶ ಮಾಡಿ ಯಾವುದೋ ಏಳೋ ಎಂಟೋ ಮಾಡಿರ್ತೀರ ಐದೋ ಮಾಡಿರ್ತೀರ ಯಾವುದೋ ಒಂದು ಬರೀತಾರೆ ಲಿಟ್ರು ಇವಾಗ ಏನು ಬರೀಕೆ ಯಾವನ್ನು ಕೇಳೋಕ್ಕಾಗ್ತದೆ ನಾವೇನು ಕೇಳೋಕ್ಕಾಗಲ್ಲ ಯಾರು ಕೇಳೋಕ್ಕಾಗಲ್ಲ ಯಾರು ಯಾರು ಸು ಸುರ್ಪದಿಯನೂ ಇಲ್ಲ ಆಮೇಲೆ ಅದಕ್ಕೆ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಮಾಡ್ತಾರೆ ಒಂದು ಪ್ರತಿಭಟನೆ ಮಾಡ್ತಾರೆ ಹೋರಾಟ ಮಾಡ್ತಾರೆ ಇದು ನಮ್ಮದೇ ಸಪ್ರೇಟು ಅಂತ ಹೇಳಿದ್ರೆ ಕೇಂದ್ರಾಡಳಿತ ಪ್ರದೇಶ ಮಾಡುವಂದ್ರೆ ಹೋಗ್ಬೇಕು ಕೆಂಪೇಗೌಡರು ಎಲ್ಲಿ ಹೋಗ್ಬೇಕು ಬ್ರ್ಯಾಂಡ್ ಬೆಂಗಳೂರು ಊರೊಂದು ನಾಲ್ಕು ದಾರಿಗಳೀಗ ಊರು ಒಂದು ನಾಲ್ಕು ದಾರಿಗಳಾಗ್ಠತೆ ಬೆಂಗಳೂರು ಆ ರೀತಿಯ ಇದು ವಿಧೇಯಕ ದಯವಿಟ್ಟು ಯೋಚನೆ ಮಾಡಿ ಡಿ ಕೆ ಕುಮಾರ್ ಅವರೇ ನೀವು ನಾವು ಬೆಂಗಳೂರವರು ನಾನು ನೋಡಿದ್ದೀನಿ ನಾವು ಬೆಂಗಳೂರವರು ನಾವು ಬೆಂಗಳೂರವರು ನಮ್ಮ ತಂದೆ ಕೆಂಪೇಗೌಡ ಕೆಂಪೇಗೌಡ ಅಂತ ಹೇಳ್ತೀರಿ ಯಾಕೆ ಕೆಂಪೇಗೌಡರಿಗೆ ಅನ್ಯಾಯ ಮಾಡ್ತೀರಿ ಕೆಂಪೇಗೌಡರಿಗೆ ದ್ರೋಹ ಬಗ್ದಂಗೆ ಆಗ್ತೈತಿ ಈ ಬಿಲ್ಲಿಂದ ದಯವಿಟ್ಟು ನೋಡಿ ರಾಜ್ಯನೇ ಸಂಭಾಳಿಸುವಂಥ ಮುಖ್ಯಮಂತ್ರಿ ಇದ್ದಾರೆ ದೇಶನೇ ಸಂಭಾಳಿಸುವಂಥ ಪ್ರಧಾನಮಂತ್ರಿ ಇದ್ದಾರೆ ಬೆಂಗಳೂರಿಗೆ ಒಬ್ಬ ಮೇಯರ್ ಸಂಭಾಳ್ಸೋಕ್ಕಾಗಲ್ಲ ಯೋಚನೆ ಮಾಡಿ ಒಡೆಯೋದು ಈಸಿ ನಾಳೆ ಕಟ್ಟೋದು ಕಷ್ಟ ಒಡೆಯೋದು ಈಸಿ ಕಟ್ಟೋದು ಕಷ್ಟ ದಯವಿಟ್ಟು ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ ಈ ದ್ರೋಹವನ್ನು ಬೆಂಗಳೂರಿಗೆ ಈ ರೀತಿ ದ್ರೋಹವನ್ನು ಬಗೆಬೇಡಿ ಇದು ದ್ರೋಹ ಬಗೆದ್ರೆ ನಿಜವಾಗೂ ಮುಂದಿನ ಜನಾಂಗ ನಮ್ಗೆ ಶಾಪ ಹಾಕ್ತಾರೆ ಅಡ್ಮಿನಿಸ್ಟ್ರೇಷನ್ನಲ್ಲೇ ನೀವು ಎಷ್ಟು ಭಾಗನ ಮಾಡಿಕೊಳ್ಳಿ ನಂದು ನೀವು ಕಾರ್ಪೊರೇಷನ್ ಹೇಳಿದ್ರೆ ಕೈ ಕೆಪಾಸಿಟಿ ಇಲ್ಲ ಕಾರ್ಪೊರೇಷನ್ ಗೆ ಅಂತ ಐದು ಕ ಕಮಿಷನರ್ ಮಾಡಿ ಅಧಿಕಾರ ಕೊಡಿ ಸಪ್ರೇಟಾಗಿ ಅಧಿಕಾರ ಕೊಡಿ ಅವ್ರಿಗೆ ಏನು ಬೇಕೋ ಎಲ್ಲ ಬಿಲ್ಸು ಆದಾಯ ಎಲ್ಲ ಮಾಡೋವಂಥ ಪೂರ್ತಿ ಅಧಿಕಾರ ಕೊಡಿ ಸ್ವತಂತ್ರದೇ ಕೊಡಿ ಅವರೆಲ್ಲರಿಗೂ ಕೂಡ ಆದರೆ ಬೆಂಗಳೂರು ಒಟ್ಟಾಗಿದ್ದರೆ ಮಾತ್ರ ಬ್ರ್ಯಾಂಡ್ ಬೆಂಗಳೂರು ನೀವೇ ಹೇಳಿದಿರ ಬ್ರ್ಯಾಂಡ್ ಬೆಂಗಳೂರು ಬ್ಯಾಂಡ್ ಬೆಂಗಳೂರು ಬ್ಯಾಂಡ್ ಬೆಂಗಳೂರು ಈಗ ಛಿದ್ರ ಚಿದ್ರ ಬೆಂಗ್ಳೂರು ಬ್ರ್ಯಾಂಡ್ ಬೆಂಗಳೂರು ಮಾಡೋಕೋಗಬೇಡಿ ಅನ್ನೋ ಸಲಹೆಯನ್ನು ನಾನು ಕೊಡ್ತಾ ಇದ್ದೀನಿ ಆ ಶಾಪ ನಿಮಗೆ ತಟ್ಟುತ್ತೆ ಬೆಂಗಳೂರನ್ನು ಹೊಡಿಬೇಡಿ